ಪಾಳ್ಯದಲ್ಲಿ ಒಂದು ಮೋಟರ್ ಐತೆ ಸರ್, ಸುಮಾರು ವರ್ಷಗಳಿಂದ ವಿಜಯನಗರಕ್ಕೆ ಕೊಡ್ತಾ ಇರೋದು ನೀರು ಅದೇ, ಇವಾಗ್ಲೂ ರನ್ನಿಂಗ್ ಅಲ್ಲಿ ಐತೆ. ಅದ್ ಏನ್ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ಕಮರ್ಷಿಯಲ್ಗೆ ಆ ಲೈನ್ ಅಲ್ಲಿ ಬರೋಂತ ಕಮರ್ಷಿಯಲ್ ಎಲ್ಲದಕ್ಕೂ ಈ ಚಿಕನ್ ಅಂಗಡಿ, ಚಿಕನ್ ಅಂಗಡಿ, ಮಟನ್ ಅಂಗಡಿ, ಆಮೇಲೆ ಏನೇನು ಹಾ ಅದು ಏನೇನು ಆಯ್ತೋ ಅದೆಲ್ಲ ಕಂಪ್ಲೀಟ್ ಆಗಿ ಆ ಲೈನ್ ಅಲ್ಲಿ ಅವರು ಕನೆಕ್ಷನ್ ಕೊಟ್ಟಿದ್ದಾರೆ.
ಅದು ಕಂಪ್ಲೀಟ್ ಅದು ಕಂಪ್ಲೀಟ್ ನಿಲ್ಲಿಸ್ತೀನಿ ಅದು.
ಆ ಭಾಗದಲ್ಲಿ ಯಾರೋ ಒಂದು ಕೇಳಿದಕ್ಕೆ ಅವನ್ನ ಹೊಡೆದು ಅನ್ನೋ ಒಂದು ದೊಡ್ಡ ಸಮಸ್ಯೆನೂ ಆಗಿದೆ. ನೀವು ಅಧಿಕಾರಿಗಳು ಬಂದು ನಿಂತು ಮಾಡಿದ್ರೆ ಅದು ದೊಡ್ಡ ಸಕ್ಸಸ್ ಆಗುತ್ತೆ ಅದು.
ನೀವು ಬನ್ನಿ, ನಾವು ನಿಮ್ ಜೊತೆಲಿ ನಾವು ಬಂದು ತೋರಿಸ್ತೀವಿ ನಿಮ್ಗೆ.
ಹಾ, ಆಮೇಲೆ ಇಷ್ಟೊಂದು ಸಮಸ್ಯೆನೂ ಬರಲ್ಲ, ಆ ನೀರು ಒಳ್ಳೆ ನೀರು ಐತೆ.
ಹೇಳಿ ಹೇಳಿ.
ಓಕೆ ಸರ್, ಇನ್ನೊಂದು ಅದೇ ದೊಂಬರುಪಾಳ್ಯದಲ್ಲಿ ಸರ್ವೆ ನಂಬರ್ ಒಂಬತ್ತು ಒನ್ ಒನ್ ಫೈವ್ ಏನೋ ಅದು ಒನ್ ಫೈವ್ ಏನೋ ಅದು ಒನ್ ಫೈವ್ ಅಂತೇಳಿ ಅದ್ರಲ್ಲಿ ಬಂದು ನಾವು ಆಲ್ರೆಡಿ ಹೋರಾಟ ಮಾಡಿ ಡಿ ಸಿ ಸರ್ಗೆ ಅದನ್ನ ಬೋರ್ ಐತೆ, ಅದು ಅದನ್ನ ಹೇಳಕ್ ಬರ್ತಾ ಇದ್ದೀನಿ.
ಹಾ ಹಾ ಅಲ್ಲೂ ಬೋರ್ ಇದೆಯಾ? Survey number survey number
ಸರ್ವೆ number ಹದಿನೈದು ಅನ್ಸುತ್ತೆ, ಹದಿನೈದು. ಅಲ್ಲಿ ಏನಂದ್ರೆ ಎರಡು ವರ್ಷದಿಂದ ಹೋರಾಟ ಮಾಡಿದ್ರಿ ಸರ್, ಅದು ಅಲ್ಲಿ
ಈ ಬೋರಲ್ಲೂ ರನ್ನಿಂಗ್ ಅಲ್ಲಿ ಇದೆಯಾ?
ರನ್ನಿಂಗ್ ಐತೆ, ಅದನ್ನ ಹೇಳಕ್ ಬರ್ತಾ ಇದ್ದೀನಿ ಸರ್. ರನ್ನಿಂಗ್ ಈ ಅಲ್ಲೇ ಅವ್ನು ಅದನ್ನ ಹೇಳಕ್ ಬರ್ತಿದ್ದೀನಿ ರೀ, ಅದನ್ನ ಕ್ಲಿಯರ್ ಹೇಳ್ಬಿಡ್ತೀನಿ.
ಎಲ್ಲ ಯಾವ ಏರಿಯಾ ಕೊಟ್ಟಿದ್ದಾರೆ ಈ ನೀರು? ಹಾ
ಅಲ್ಲಿ ಏನಂದ್ರೆ ಸ್ಮಶಾನ ಒಂದು ನಲ್ವತ್ತು ಸ್ಮಶಾನ ಇತ್ತು, ಅಲ್ಲಿ ಹಾಕಿದ್ರು, ಹೆಣ ಹಾಕಿದ್ರು ಅಲ್ಲಿ ಆ ಸ್ಮಶಾನ ಅಂತೇಳಿ ಐಡೆಂಟಿಫೈ ಆಗಿತ್ತು. ಅದ್ರಲ್ಲಿ ಬೇರೆ ಅಂತವ್ರು ಏನ್ ಮಾಡಿದ್ರು, ಅಲ್ಲಿ ಒಂದು ಸೈಟ್ ಮನೆಯನ್ನು ಕಟ್ಟಿದ್ದಾರೆ. ಸೊ ಹಾಗಾಗಿ ಅದನ್ನ ಪ್ರಾಬ್ಲಮ್ ಮಾಡಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ನ ಕರೆಸಿ ಅಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿ ಎರಡು ವರ್ಷದಿಂದ ಹೋರಾಟ ಮಾಡಿ ಮೊನ್ನೆನೆ ನಾವು ಒಂದು ವಾರ ಅಲ್ಲೇ ನಿಂತ್ಕೊಂಡು ಖುದ್ದಾಗಿ ಅಲ್ಲಿ ಕಾಂಪೌಂಡ್ ಹಾಕ್ಸಿ ಕಂಪ್ಲೀಟ್ ಆಗಿ ಗೇಟ್ ಎಲ್ಲ ಆಗ್ತಾ ಐತೆ. ಅದ್ರ ಒಳಗೆ ಒಂದು ಬೋರ್ ಐತೆ, ಅದು ಯಾರ್ದೋ ಆ ಪಕ್ಕದ ಇಮ್ಡಲ್ಲಿ ಇರ್ತಕ್ಕಂಥ ಒಬ್ಬ ಅಲ್ಲಿ ಬೋರ್ ಹಾಕಿ ಅದನ್ನ ಯೂಸ್ ಮಾಡ್ತಾ ಇದ್ದ. ಇವಾಗ ಆ ಬೋರ್ ಬಂದು ಡಿ ಸಿ ಸಾಹೇಬ್ರ ಮೇಲೆ ಲೆಟರ್ ಕೊಟ್ಟು ಅದನ್ನ ಕಾಂಪೌಂಡ್ ಆಗಿದೆ.
ಓಕೆ,
ಆ ಬೋರ್ ನಮ್ಗೆ ಯೂಸ್ ಆಗುತ್ತೆ ಇವಾಗ.
ಅದು ಸರ್ವೆ ನಂಬರ್ ಹದಿನೈದಲ್ಲಿ
ಹಾ,
ಸರ್ಕಾರಿ ಜಾಗದಲ್ಲಿ
ಇರೋದಾ?
ನೀರೈತೆ,
ಓಕೆ.
ಸರ್ಕಾರಿ ಜಾಗದಲ್ಲಿರೋದು
ಅದು ಸರ್ಕಾರಿ ಜಮೀನ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಸ್ಮಶಾನ ಅಂತ ಡಿಕ್ಲೇರ್ ಆಗಿದೆ.
ಸ್ಮಶಾನ ಅಂತ ಇದು ನೀರು ತಗೊಂಡ್ರೆ ಯಾವ ಏರಿಯಾ ಕೊಡ್ಬೋದು ಇದು?
ಅದನ್ನ ನೀವು ಅಲ್ಲಿರ್ತಕ್ಕಂಥ ಜನಕ್ಕೆ ಯೂಸ್ ಮಾಡಬಹುದು, ವಿಜಯನಗರ ಕೊಡ್ಬೋದು,
ಅಲ್ಲ, ಯಾವ ಏರಿಯಾ ಅದು?
ದುಂಬರಪಾಳ್ಯ
ದೊಂಬರಪಾಳ್ಯ.
ದೊಂಬರಪಾಳ್ಯಗೂ ಕೊಡ್ಬೋದು, ವಿಜಯನಗರಕ್ಕೂ
ಅದು ಫಸ್ಟ್ ವಿಜಯನಗರಕ್ಕೆ
ಹಾ, ವಿಜಯನಗರ
ಕೊಡ್ಬೋದು.
ಬರ್ತಾ ಇದ್ದಿದ್ ನೀರು
ಕೊಡ್ಬೋದು
ವಿಜಯನಗರ ಕೊಡ್ಬೋದು.
ಸರ್, ಅದು ವಿಜಯನಗರಕ್ಕೆ ಬರ್ತಾ ಇದ್ದಿದ್ ನೀರು.
ಸರ್. ಇದು ನಾವು ಕಂಪ್ಲೀಟ್ ಆಗಿ ಪ್ರೂಫ್ ಇಟ್ಕೊಂಡು ಮಾತಾಡ್ತಾ ಇದ್ರಿ, ಅಲ್ಲೇ ನಿಂತು ಮಾಡಿರೋ ನಾನು. ಹಾಗಾಗಿ ಅದ್ ಅದ್ ಆ ಬೋರ್ ಒಂದೈತೆ, ನೀವು ಅದನ್ನು ಯೂಸ್ ಮಾಡ್ಬೋದು.
ಬಟ್ ಒಟ್ಟು ಇವು ರನ್ನಿಂಗ್ ಕಂಡೀಷನ್ ಇದಾವೆ,
ರನ್ನಿಂಗ್ ಇದೆ.
ಹಾ, ರನ್ನಿಂಗ್ ಇದಾವೆ.
ಮಾನಿಟರ್ ಮಾಡಿದ್ರೆ ಆಯ್ತು. ಇವೆಲ್ಲ ಸ್ಟ್ರೀಮ್ ಲೈನ್ ಮಾಡಿದ್ರೆ ಒಂದು ಒಂದು
ಹಾ ಅಷ್ಟೇ
ಸರ್, ಮೈನಸ್ ಐಡಿಯಾ ಬರುತ್ತೆ.
ಆ ಅಲ್ಲ ಇರ್ಲಿ ಅಂತ ಅಂತ ಮೇಂಟೆನೆನ್ಸ್ ನಿಮಗೆ ಕಾಂಟ್ರಾಕ್ಟ್ ಇದ್ರೆ ನಾನು ಮಾಡಿಸ್ಕೊಡ್ತೀನಿ.
ಪೈಪಿನ ಸ್ವಲ್ಪ ಮೈನಸ್ ರಿಪೇರಿ ಮಾಡ್ತೀವಿ, ಎಲ್ಲ ವರ್ಕಿಂಗ್ ಕಂಡೀಷನ್ ಇರುತ್ತೆ.
ಅದು ವಿಷಯಕ್ಕೆ ಏನಿಲ್ಲ, ಅದು ಮಾಡಿಸ್ಕೊಡ್ತೀನಿ.
ಹಾಂ, ಓಕೆ ಸರ್, thanks sir.
ನೋಡಿ ಸರ್, ಇಲ್ಲಿ ಬಂದು ಜನ ಎಲ್ಲ ಹಿಡಿತಾರೆ.
ನೋಡಿ ಸರ್,
ಆ ದೊಂಬರಪಾಳ್ಯ ಹೇಳ್ತೀನಲ್ಲ, ಡಿ ಸಿ ಸಾಹೇಬ್ರು ಲೆಟರ್ ಕೊಟ್ಟು ಇದನ್ನ ಕಾಂಪೌಂಡ್ ಹಾಕಿರೋದು.
ಹ್ಮ್ ಹ್ಮ್
ಅದು ನಾವು ಅಷ್ಟು ಎರಡು ವರ್ಷದಿಂದ ಹೋರಾಟ ಮಾಡಿ ಇದೊಂದು ಸಿಕ್ಕಿತು ನಮ್ಗೆ.
ಎಷ್ಟು ನೀರು ವೇಸ್ಟ್ ಮಾಡ್ತಾ ನೋಡಿ.
ನೋಡಿ ಇಷ್ಟೊಂದು ನೀರು ಹೋಗ್ತಾ ಇದೆ. ಇದೊಂದು ಐತೆ, ಇದನ್ನು ನೀವು ಕನೆಕ್ಟ್ ಮಾಡ್ಬೋದು.
ಇದನ್ನ ಯಾವ್ದನ್ನ ಮೈನ್ ಲೈನ್ ಪೈಪ್ ಕನೆಕ್ಟ್ ಮಾಡಿದ್ರೆ ನೀರು ಹೋಗ್ತದೆ. ಹೌದು,
ನೋಡಿ ಆಪ್ಷನ್ಸ್ ಐತೆ ದೊಂಬರಪಾಳ್ಯದು.
ಓಕೆ.
ಹಂಗಾದ್ರೆ ನಿಮಗೆ ಎರಡು ಬೋರ್ ಸಿಕ್ತಂಗ ಆಯ್ತು.
ಎರಡು ಬೋರ್ ಸಿಗ್ತದೆ. ಸರ್ವೆ ನಂಬರ್ ಅದೊಂದು ಅದ್ರದೊಂದು.
ಹಾ, ನೀವು ಅಲ್ಲಿ ಬಂದು ಆ ಕಮರ್ಷಿಯಲ್ ಕಟ್ ಮಾಡಿದ್ರೆ ಇದು ಇಡೀ ಸಮಸ್ಯೆ ಇಷ್ಟೊಂದು ಜನ ಇಲ್ಲಿ ಬರಲ್ಲ.
ಮಾಡಿಸಿ ಬಿಡಿ.
ಸೊ ಅದೊಂದು ಮಾಡ್ರಿ.
ಇದು ಖುದ್ದ ನಾನೇ ಬರ್ತೀನಿ.
ಓಕೆ.
ಅವ್ರಿಗೆ ಹೇಳಿದ್ರೆ ಆಗಲ್ಲ.
ನೀವು ಯಾವ ಬರ್ತೀರಿ ಹೇಳಿ ಸರ್, ನಾವು ಅದನ್ನ ಖುದ್ದಾಗಿ ಹೇಳ್ತೀರಿ.
ನಾನೇ ಬರ್ತೀನಿ.
ಒಂದ್ ವರ್ಷದಿಂದ ನೀರಿಲ್ಲ ಸರ್.
ಅದಾದ್ಮೇಲೆ ಸರ್, ಅಲ್ಲಿ ಅಧಿಕಾರಿಗಳು ಭಯ ಇಲ್ಲ.
ಹಾ.
ಸೊ ಅಧಿಕಾರಿ ಭಯ ಬರ್ಬೇಕಾದ್ರೆ ನೀವು ಸ್ಟ್ರಿಕ್ಟ್ ಆಗಿ ಒಂದು ಸಾರಿ ಇಂತ ಮಾಡೋನ್ ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ಒಂದು ಭಯ ಬರುತ್ತೆ ಅವರಿಗೆ.
ಬರ್ಬೇಕು,
ಬರ್ತೀನಿ ಬಿಡಿ.
ಸರ್, ಅದಾದ್ಮೇಲೆ ಗಾಂಧಿಪುರ ಬರ್ಕೊಳ್ಳಿ ಸರ್. ಗಾಂಧಿಪುರದ ಎತ್ಕೊಳ್ಳಿ.
ಗಾಂಧಿಪುರ.
ಗಾಂಧಿಪುರದ ದೊಡ್ಡ ಸಮಸ್ಯೆ, ಇದಕ್ಕಿಂತ ಜಾಸ್ತಿ ಐತೆ.
ಗಾಂಧಿಪುರ ಅಂದ್ರೆ
ಸರ್, ಗಾಂಧಿಪುರ.
ಹೋಗೋಣ ಹೋಗೋಣ.
ಬಾಪ, ಮುಂದೆ ಬಾಪ.
ಹೇಳಿ, ಗಾಂಧಿಪುರ.
ಮಾತಾಡೋಣ.
ಗಾಂಧಿಪುರದಲ್ಲಿ ಇವಾಗ
ಸೆವೆಂತ್ ಕ್ಲಾಸ್.
ಸರ್ಕಾರದ ಬಂದು ಬಂದು ಒಂದೇ ಒಂದು ಬೋರ್ ರನ್ ಐತೆ, ಸಮುದಾಯ ಭವನ ಹತ್ರ ಒಂದು ಐತೆ.
ರನ್ನಿಲ್ ಇದೆಯಾ ಇದು?
ಆಲ್ರೆಡಿ ರನ್ನಿಂಗ್ ಅಲ್ಲಿ ಐತೆ. ರೀಬೋರ್ ಹಾಕ್ಸಿ, ಅದು ಇದೇ ರೀತಿಯಲ್ಲೇ ಬಂದು ಆಮೇಲೆ ರೀಬೋರ್ ಹಾಕ್ಸಿದ್ದಾರೆ.
ಆ ದುಡ್ಡು ಕೊಡೋರ್ಗೆ ಮಾತ್ರ ಹೋಗುತ್ತೆ.
ದುಡ್ಡು ಕೊಡೋರ್ಗೆ ಮಾತ್ರ ಹೋಗುತ್ತೆ. ಮತ್ತೆ ಓನ್ ಮೋಟ್ರ್ಗೆಲ್ಲ ಹಾಕಿ ಓಡಿಸ್ಕೊಂತ ಇದಾರೆ.
ಆ ಬೋರ್ ಏನಂದ್ರೆ ಅದು ಒಂದು ಬೋರ್ ಮಾತ್ರ ಕಡೆ ಆ, ದರ್ಗಾವರೆಗೂ ಅದು ಯೂಸ್ ಮಾಡ್ತಾ ಇದ್ದಾರೆ, ಟೆಂತ್ ಕ್ಲಾಸ್.
ದರ್ಗಾವರೆಗೂ ಇಲ್ಲ ಅದು.
ಲೈನ್ ಮಾತ್ರ.
ದುಡ್ಡು ಕೊಡೋರ್ಗೆ ಮಾತ್ರ ಹೋಗ್ತಾ ಇದೆ.
ಹಾ ಹಾ, ಹೌದು.
ಅದ್ ಹೆಂಗ್ ಹೇಳ್ತೀರಾ ದರ್ಗಾವರೆಗೂ?
ಹೌದು, ದುಡ್ಡು ಕೊಟ್ಟವ್ರಿಗೆ ಮಾತ್ರ ಹೋಗುತ್ತೆ, ಕರೆಕ್ಟ್.
ಹೋಗ್ತಾ ಇದೆ. ನನ್ನ ಮೇಲೆ ಕ್ರಾಸ್ ಮನೆ ನಂದು, ನನ್ಗೆ ಯಾಕೆ ಬರ್ತಾ ಇಲ್ಲ?
ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ.
ಇಲ್ಲಿ ತಡಿ, ಕಂಪ್ಲೇಂಟ್ ಹೇಳ್ತಾ ಇರೋದು ಅಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ
ಬೋರ್ ಕರೆಕ್ಟ್ ಆಗಿ ಇದೆ, ಆದ್ರೆ ಅವ್ನು ಬೀಳೋದು ಯಾರಿಗೆ? ದುಡ್ಡು ಕೊಡೋರ್ಗೆ ಮಾತ್ರ ಬಿಡ್ತಾನೆ.
ಹೊಟ್ಟೆವ್ರು ಏನ್ ಮಾಡ್ತೀರಾ ಸರ್?
ಅದನ್ನ ಹೇಳಕ್ ಬರ್ತಾ ಇದ್ದೀನಿ ನಾನು.
ನಮ್ಮ ಹೊಟ್ಟೆವ್ರು ಹೇಳ್ಕೊಂತ ಇದೀವಿ.
ಸೈಡ್ ಅವನು, ಯಾಕಂದ್ರೆ ಅವ್ನು ಆ ವಾಟರ್ ಮ್ಯಾನ್ ಏನಂದ್ರೆ ಅವ್ರ ಕಂಪ್ಲೀಟ್ ಆಗಿ ಅವ್ರ ಫ್ಯಾಮಿಲಿ ಇರ್ತಕ್ಕಂಥ ಜಾಗದಲ್ಲಿ ಅವ್ನು ಇಲ್ಲಿಂದ ಎಷ್ಟಂದ್ರೆ ಫಸ್ಟ್ ಕ್ಲಾಸ್ ಇಂದ ಟೆಂತ್ ಕ್ಲಾಸ್ ಅವ್ರ ಫ್ಯಾಮಿಲಿ ಇದ್ದಾರೆ ಅಂತ ಹೇಳಿ
ಮಧ್ಯದಲ್ಲಿ ಯಾರಿಗೂ ಹೋಗಲ್ಲ ನೀರು ಅದು.
ಮಧ್ಯದಲ್ಲಿ ಇದ್ದಾರೆ, ಯಾರಿಗೂ ಅಲ್ಲಿ ನೀರು ಹೋಗಲ್ಲ. ಆ ವಾಟರ್
ಯಾರು ಮೂರ್ ಸಾವಿರ ಕೊಟ್ಟಿದ್ದಾರೋ ಅವ್ರಿಗೆ ಮಾತ್ರ ಕರೆಕ್ಟ್ ಆಗಿ ಹೋಗುತ್ತೆ ನೀರು.
ಅವ್ರು ಮಾತ್ರ ಒಂದು ಆ ಕೆಳಗೆ, ಯಾಕಂದ್ರೆ ಕೆಳಗೆ ಏನು ಮಾಡ್ತಾರೆ, ಇದೊಂದು ಮಾಡ್ತಾರೆ ಸರ್, ಎಲ್ಲಾರು ಲೈನ್ ಬಂದು ಮೇಲೆ ಕೊಡ್ಬೇಕು, ಈತ ಬಂದು ಕಾಸು ಕೊಟ್ರೆ ಕೆಳಗೆ ಹಾಕ್ತಾರೆ.
ಎಲ್ಲ ಕೊಟ್ಟು ಮನೇಲಿ ಮೋಟ್ರ್ ಹಾಕ್ಬೇಕು ಸರ್.
ಅದಕ್ಕೆ ನೀವು ಸ್ವಲ್ಪ ಸಣ್ಣಗೆ ಬಿಟ್ಟರು ನೀರು ಹೋಗ್ತಾ ಇರುತ್ತೆ.
ಮನೇಲಿ ಮೋಟ್ರ್ ಹಾಕಿದ್ರೆ ಎಳ್ಕೊಳ್ಳುತ್ತೆ ಸರ್. ಆ ತರ ಮಾಡ್ಕೊಟ್ಟಾನ
ಆ ತರ ಮಾಡಿದ್ದಾನೆ ಆ ಒಂದು ಮೋಟ್ರ್. ಅದಾದ್ಮೇಲೆ ಟೆಂತ್ ಕ್ಲಾಸ್ ತಾನೆ ಅದು, ಟೆಂತ್ ಕ್ಲಾಸ್.
ಗಾಂಧಿಪುರ ಹತ್ತನೇ ಕ್ಲಾಸ್.
ಆ ಹತ್ತನೇ ಕ್ಲಾಸ್ ಆ ವಿಚಾರ ಹೇಳ್ಬಿಡ. ಟೆಂತ್ ನೈನ್ತ್ ನಿಮ್ಮನ್ನ ನಂಬಿಕೆನೇ ಇಲ್ಲ ಅಂತೇಳಿ, ಅಧಿಕಾರಿಗಳ ಮೇಲೆ ನಂಬಿಕೆನೇ ಇಲ್ಲ ಅಂತೇಳಿ ಸರ್ಕಾರಿ ಬೋರ್ನ ಸರ್ಕಾರಿ ಬೋರ್ನ ರೀಬೋರ್ ಹಾಕಿದ್ದು ಸರ್ಕಾರನೇ.
ಸೆವೆಂತ್.
ಅಲ್ಲಿ ಮೋಟ್ರೇ ಇಲ್ಸಿಲ್ಲ ಅಂತೇಳಿ ಆ ಎರಡು ಟೆಂತ್ ನೈನ್ತ್ ಇಬ್ರು ಸೇರಿ ಐದೈದು ಸಾವಿರ ಆರಾರು ಸಾವಿರ ಜನಾನೇ ಸೇರಿ ಅಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ, ಕಾಸು ಹಾಕಿ ಸರ್ಕಾರದಿಂದ ರೀ ಪೈಪ್ ಇರೋದು ಸರ್ಕಾರದಿಂದ, ಎಲ್ಲಾ ಸರ್ಕಾರದ.
ಕೊರದಿದ್ದು ಸರ್ಕಾರದಿಂದ. ಹಾ. ಮೋಟ್ರ್ ಮಾತ್ರ ಅವರೇ ಬಿಟ್ಕೊಂಡು.
ಮೋಟ್ರ್ ಮಾತ್ರ ಅವರು ತಗೊಂಡು ಅವರು ಏನ್ ಮಾಡಿದ್ದಾರೆ, ಅವರು ಅವ್ರು ಎರಡೇ ಲೈನ್ ಮಾತ್ರ ಗೇಟ್ ವಾಲ್ ಹಾಕೊಂಡು ಇಟ್ಕೊಂಡಿದ್ದಾರೆ.
ಆ ಎರಡು ಬೋರ್ನ?
ಒಂದು ಬೋರ್ನ. ಇದು ಬಂದು ಆ, ಇದು ಹಾ, ಹೌದು.
ಒಂಬತ್ತನೇ ಕ್ಲಾಸ್ಗೆ.
ಒಂಬತ್ತು ಹತ್ತನೇ ಕ್ಲಾಸ್ ಮಾತ್ರ ಅವರು ಅವ್ರು ಮಾತ್ರ ಯೂಸ್ ಮಾಡ್ತಾರೆ.
ಎರಡು ಬೋರು.
ಅವರೇ ಚೇಂಜ್ ಮಾಡಿ
ಗಾಂಧಿಪುರದಲ್ಲಿ ವಾಟರ್ ಟ್ಯಾಂಕ್ ಕೆಳಗಡೆ ಒಂದು ಬೋರ್ ಇದೆ. ಹಾಂ, ಕೆಟ್ಟೋಗಿದೆ, ನಿಲ್ಸೋಣ. ಅದು ಕೆಳಗಡೆ ಪಕ್ಕದಲ್ಲಿ ಒಂದು ಬೋರ್ ಇದೆಯಲ್ಲ, ಅದು ನಿಲ್ಸವನೆ.
ಮೈನಸ್ ಆಗೋದು ಹೇಳ್ರಿ ಅಷ್ಟೇ.
ಅದೇ ಗಾಂಧಿಪುರ ಫಸ್ಟ್ ಕ್ಲಾಸಲ್ಲಿ ಮಶಾನದಲ್ಲಿ ಒಂದು ಬೋರ್ ಇದೆ.
ಐದು ರೂಪಾಯಿ.
ಐದು ರೂಪಾಯಿಗೆ ನೀರು ಇಲ್ಲ.
ಅದು ಟ್ಯಾಂಕ್ ಬಿಟ್ಬಿಡಿ, ಪಕ್ಕದಲ್ಲಿ ಒಂದು ಬೋರ್ ಇದೆ, ಸಪ್ಲೈ ಇದೆ ಇದೆ.
ರೆಡಿ ಮಾಡಿಸ್ತಾ ಇಲ್ಲ ಅದು.
ಮಾಡಿಸ್ತಾ ಇಲ್ಲ.
ಸ್ಟಾಪ್ ಮಾಡಿದ್ದಾರೆ, ಅವರು ಮಾಡ್ತಾ ಇಲ್ಲ.
ಯಾವನೋ ಒಬ್ಬರು ದುಡ್ಡು ತಿನ್ನೋಕೆ ಇಡೀ ಊರು ನೀರೆಲ್ಲ ಟ್ಯಾಂಕ್ ಕಲ್ಸ ಕಲ್ಸಂಗಿದ್ರೆ ಹೆಂಗೆ?
ಅದೇ ರೀತಿಯಲ್ಲಿ ಇನ್ನೊಂದು ಒಂಬತ್ತನೇ ಕ್ರಾಸಲ್ಲಿ ಒಂದೈತೆ ಸರ್.
ಅದೇ ಹತ್ತು ಒಂಬತ್ತು ಎರಡು ಹೇಳಿದ್ರು.
ಇಲ್ಲ, ಅದು ಎಂಡ್ ಅದು. ಈ ಒಂಬತ್ತನೇ ಕ್ರಾಸ್ ಕಾರ್ನರ್ ಒಂದೈತೆ. ಪಾಪ ಅಲ್ಲಿ ಜನ ನೀವು ಯಾರು ಬರ್ತಾ ಇಲ್ಲ ಅಂತೇಳಿ ಅಲ್ಲೂ ಅದೇ ರೀತಿಯಲ್ಲಿ ಅವರು ಒಂದ್ ಸ್ವಲ್ಪ ದುಡ್ಡು ಹಾಕೊಂಡು ಒಂದ್ ಲಕ್ಷ ಖರ್ಚು ಮಾಡಿ ಅವರು ಮೋಟ್ರ್ ಇಳಿಸಿ ಅವರು ಅದನ್ನ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಜನ ಯೂಸ್ ಮಾಡ್ತಾ ಇದ್ದಾರೆ. ಅದು ತಪ್ಪು ರೈಟ್ ಅನ್ನೋದು ನೀವು ಡಿಸೈಡ್ ಮಾಡ್ಕೊಳ್ಬೇಕು. ಅದನ್ನ ನೀವು ಅವ್ರು ಕಾಸು ಕೊಡ್ತೀರೋ ಇಲ್ಲ ಮೋಟ್ರ್ ಕೊಡ್ತೀರೋ ಏನ್ ಕೊಡ್ತೀರೋ ಕೊಟ್ಬಿಟ್ಟು ಎಲ್ರಿಗೂ ಬಿಡೋ ರೀತಿಯಲ್ಲಿ ನೀವು ಪ್ರಯತ್ನ ಮಾಡಿ.
ವಿಶ್ವನಾಥ್.
ಅದೊಂದೈತೆ ಸರ್.
ಸೆವೆಂತ್
ಇವಾಗ ಸೆಕೆಂಡ್
ಪ್ರೈವೇಟ್ ಪಾರ್ಟಿ.
ಸಾಕು. ಆದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಮೂರ್ ಸಾವಿರ ಕೊಟ್ರೆ ಒಂದು ವಾಲ್ ಹಾಕ್ಕೊಡ್ತಾರೆ. ಇದೇ ವಾಟರ್ ಅವ್ನು ಹೋಗಿದ್ದಾನೆ ಇವಾಗ. ಆ ವಾಲ್ನೆಲ್ಲ ನೀವು ಚೆಕ್ ಮಾಡಿ ಕಂಪ್ಲೀಟ್ ಆಗಿ ಆ ವಾಲ್ ಎಲ್ಲ ಕಂಟ್ರೋಲ್ ಮಾಡಿ ಅದನ್ನ ಕಟ್ ಮಾಡಿ ಒಂದು ವಾಲ್ನ ನೀವು ಇಲ್ಲ ಎರಡು ವಾಲ್ ಆದ್ರೂ ಮಾಡ್ರಿ ಪರವಾಗಿಲ್ಲ. ಐದು ಐದು ಎಂಟು ಅಲ್ಲಿ ಓಕೆ, ಅದನ್ನ ನೀವು ಅದನ್ನ ಚೆಕ್ ಮಾಡಿ ಅದೊಂದು ಮಾಡಬೇಕು.
ಎಲ್ಲ ಅವಶ್ಯಕತೆ ಇದೆ ಅಲ್ಲಿ.